ನಾನು ಇವತ್ತೊಂದು ಮ್ಯಾಜಿಕಲ್ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ಪ್ರಿಪೇರ್ ಮಾಡಲಿಕ್ಕೆ ತುಂಬ ಸುಲಭ, ಆದರೆ ಇದರ ಉಪಯೋಗ ಇದೆಯಲ್ಲ, ನಿಮಗೆ ಆಶ್ಚರ್ಯ ಆಗ್ಬೋದು. ಅಷ್ಟೊಂದು ಉಪಯೋಗ ಈ ಒಂದು ಸಣ್ಣ ಮನೆ ಮದ್ದಿನಿಂದ ನಿಮ್ಗೆ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಯೂಸ್ಫುಲ್ ಆಗುವಂತಹ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಲೇಬೇಕು. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಇದರಿಂದ ಪರಿಹಾರ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಅದ್ಭುತವಾದಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಸಾಮಾನ್ಯವಾಗಿ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮಗೆ ಸಂಧಿವಾತ ಈ ಸಮಸ್ಯೆಯಿಂದಾಗಿ ಜಾಯಿಂಟ್ ಪೇನ್ಗಳು ಸ್ಟಾರ್ಟ್ ಆಗ್ತದೆ. ಕಲ್ ಕೈ ಗಂಟು ನೋವು ಇರ್ಬೋದು ಅಥವಾ ಕಾಲು ಗಂಟು ನೋವು ಇರ್ಬೋದು, ಈ ರೀತಿಯ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಅದೇ ರೀತಿಯಲ್ಲಿ ನಿದ್ರಾಹೀನತೆ ಇದ್ದರೆ ಅದಕ್ಕೆ ಕೂಡ ಇದು ತುಂಬ ಉಪಯೋಗ ಆಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಸ್ಕಿನ್ನಿಗೆ ಸಂಬಂಧಪಟ್ಟಂತ ಅಂದರೆ ಕೆಲವರಿಗೆ ಏನಾಗುತ್ತೆ, ಮುಖದಲ್ಲಿ ಬಹಳಷ್ಟು ಪಿಂಪಲ್ಸ್ ಆಗ್ತಾ ಇರ್ತದೆ ಅಥವಾ ಮೊಡವೆ ಕಲೆ ಇರ್ತದೆ, ಅದನ್ನು ಕೂಡ ಇದರಲ್ಲಿ ಗುಣಪಡಿಸ್ಕೋಬೋದು ನೀವು. ಹಾಗೆಯೇ ನಿಮಗೆ ತುಂಬ ಕಫ ಶೀತ ಈ ಥರ ಆದಾಗ ಅಥವಾ ಈ ವೈರಲ್ ಇನ್ಫೆಕ್ಷನ್ ಅಂತೇಳಿ ಹೇಳ್ತಾರಲ್ಲ, ಅದರಿಂದ ಕೂಡ ಕಫ ಶೀತ ಎಲ್ಲ ಆಗ್ತದೆ. ಈ ಸಮಸ್ಯೆ ಇದ್ದರೂ ಕೂಡ ಇದರಿಂದ ನಿಮಗೆ ಪರಿಹಾರ ಸಿಗ್ತದೆ. ಹಾಗಾದರೆ ಈ ಒಂದು ಉಪಯುಕ್ತವಾದಂತಹ ಮನೆ ಮದ್ದನ್ನು ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಅರಿಶಿನವನ್ನು ತಗೊಂಡಿದ್ದೇನೆ. ಅರಿಶಿನ ನಿಮ್ಗೆ ಗೊತ್ತಿದೆ, ಇದು ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ ಇದರಲ್ಲಿ ಕುರ್ಕುಮಿನ್ ಇರ್ತದೆ. ನಂತರ ಬೇರೆ ಬೇರೆ ಔಷಧೀಯ ಅಂಶ ಅರಿಶಿನದಲ್ಲಿರೋದ್ರಿಂದ ನಿಮಗೆ ಚರ್ಮಕ್ಕೆ ಸಮಸ್ಯೆ ಏನಾದರೂ ಇದ್ದರೆ, ಚರ್ಮಕ್ಕೆ ಸಂಬಂಧಪಟ್ಟಂಥದ್ದು ಯಾವುದೇ ಸಮಸ್ಯೆ ಇದ್ದರೆ ಅದನ್ನು ಇದು ಪರಿಹಾರ ಮಾಡ್ತದೆ. ನಾನಿಲ್ಲಿ ಉಪಯೋಗಿಸ್ತಾ ಇರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ ಹನಿ ಅಥವಾ ಜೇನುತುಪ್ಪ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇರ್ತದೆ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ನಿಮ್ಮ ಭಾಳಷ್ಟು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ನೀವು ಹನಿಯಲ್ಲಿ ಕೂಡ ಹುಡ್ಕೊಳ್ಬೋದು. ಬನ್ನಿ ಈಗ ಈ ಮನೆ ಮದ್ದು ಮಾಡ್ಕೊಳ್ಳೋದು ಹೇಗಂತ ತಗೊಂಡು ಹೇಳ್ತೇನೆ. ಒಂದು ಬೌಲಿಗೆ ಎರಡು ಟೀ ಸ್ಪೂನಷ್ಟು ಹನಿಯನ್ನು ಹಾಕ್ಕೊಳ್ಬೇಕು. ನಾನು ಇಲ್ಲಿ ನಿಮ್ಗೆ ತೋರಿಸ್ಲಿಕ್ಕಾಗಿ ಎರಡು ಟೀ ಸ್ಪೂನ್ ಯೂಸ್ ಮಾಡ್ತಾ ಇದ್ದೇನೆ, ಇಲ್ಲದಿದ್ದರೆ ನೀವು ಕೇವಲ ಒಂದು ಟೀ ಸ್ಪೂನ್ ಯೂಸ್ ಮಾಡಿದರೂ ಸಾಕಾಗ್ತದೆ. ನಂತರ ನೀವು ಒಂದು ಟೀ ಸ್ಪೂನ್ ಹನಿಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ನಾನಿಲ್ಲಿ ಎರಡು ಚಿಟಿಕೆ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಹನಿನ ತಗೊಳ್ಳಿಕ್ಕೆ ಹೋಗಿ ಎರಡು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದೇನೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹನಿ ಮತ್ತು ಅರಿಶಿನ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. Mane Maddu ತಯಾರಾಗಿದೆ. ಇದನ್ನು ನೀವು ಹೇಗೆ ಉಪಯೋಗಿಸ್ಬೇಕು ಅಂತೇಳಿದರೆ, ಸಮ ನಿಮಗೇನಾದರೂ ಗಂಟು ನೋವು ಈ ಥರ ಏನಾದರೂ ಇದ್ದರೆ ಇದನ್ನು ತಿನ್ಬೋದು. ಹಾಗೆಯೇ ನಿಮಗೆ ಕಫ, ಶೀತ, ಕೆಮ್ಮ ಈ ಥರ ಏನಾದರೂ ಜಾಸ್ತಿ ಇದ್ದರೆ ಆ ಸಂದರ್ಭದಲ್ಲಿ ಈ ರೀತಿ ಮಾಡ್ಕೊಂಡು ಅದನ್ನು ತಿನ್ಬೋದು. ಅಂದರೆ ಇಂಟೇಕ್ ಬಗ್ಗೆ ನಾನು ಹೇಳ್ತಾ ಇರೋದು. ಗರ್ಭಿಣಿಯರಾದರೆ ಇದನ್ನು ದಯವಿಟ್ಟು ತಗೊಳ್ಳಿಕ್ಕೆ ಹೋಗಬೇಡಿ. ಹಾಗೆಯೇ Sleeping Disorder ಅಥವಾ ಇನ್ಸೋಮ್ನಿಯಾ ಸಮಸ್ಯೆ ಇದ್ದವರು ಕೂಡ ಇದನ್ನು ಈ ರೀತಿ ಮಾಡಿಕೊಂಡು ಮಲ್ಗೋಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲು ಈ ರೀತಿ ಮಾಡ್ಕೊಂಡು ತಿಂದರೆ ನಿಮಗೆ ಚೆನ್ನಾಗಿ ನಿದ್ದೆ ಕೂಡ ಬರ್ತದೆ. ಅವರು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಂತರ ಈ ಮುಖದಲ್ಲಿ ಮೊಡವೆ ಅಥವಾ ಪಿಂಪಲ್ ಆಗಿ ನಂತರ ಅದರಿಂದಾಗಿ ಕಲೆ ಆಗಿರ್ತದಲ್ಲ, ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಈ ರೀತಿ ಮಾಡ್ಕೊಂಡು ನೀವು ಅದನ್ನು ಹಚ್ಕೊಳ್ಬೋದು. ಅಂದರೆ ಅರಿಶಿನ ಇಲ್ಲಿ ಕಮ್ಮಿ ಯೂಸ್ ಮಾಡಿ, ಜಾಸ್ತಿ ಅರಿಶಿನ ಯೂಸ್ ಮಾಡಬೇಡಿ. ಹನಿಗೆ ಸ್ವಲ್ಪ ಕಮ್ಮಿ ಅರಿಶಿನ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡಿಕೊಂಡು ನಂತರ ಎಲ್ಲೆಲ್ಲ ಮೊಡವೆ ಕಲೆ ಇದೆ ಅಥವಾ ಮೊಡವೆ ಇದೆ ಅಲ್ಲಿ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತೊಳೆದು ತೆಗಿಬೋದು. ಈ ಥರ ಮಾಡ್ತಾ ಬಂದರೆ ನಿಮಗೆ ಮೊಡವೆ ಕಮ್ಮಿ ಆಗ್ತಾನೂ ಹೋಗ್ತದೆ. ಅದೇ ರೀತಿಯಲ್ಲಿ ಮೊಡವೆ ಕಲೆ ಇದ್ದರೆ ಅದು ಸಂಪೂರ್ಣವಾಗಿ ಗುಣ ಆಗ್ತದೆ.
ನೋಡಿದ್ರಲ್ಲ, ಕೇವಲ ಎರಡೆರಡು ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದಂಥ Mane Maddu ಮಾಡೋದು ಹೇಗೆ ಅಂತ ತಗೊಂಡು ಹೇಳಿದ್ದೇನೆ. ಸಣ್ಣ Mane Maddu, ಆದರೆ ಇದರ ಉಪಯೋಗ ಭಾಳಷ್ಟು ಇದೆ ನಿಮಗೆ. ಹಾಗಾಗಿ ಖಂಡಿತವಾಗಿ ನೀವು ಟ್ರೈ ಮಾಡಿ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಕೂಡ ಇದರಿಂದ ಇಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.